ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇಂದು ನವರಾತ್ರಿಯ ನಾಲ್ಕನೇ ದಿನ. ದೇವಿ ಕೂಷ್ಮಾಂಡ ದೇವಿಯಾಗಿರ್ತಾಳೆ. ಇಂದು ಕೂಷ್ಮಾಂಡ ದೇವಿಗೆ ಯಾವ ನೈವೇದ್ಯ ಇಷ್ಟ ಮತ್ತು ಯಾವ ಬಣ್ಣ ಇಷ್ಟ ನೋಡೋಣ ಬನ್ನಿ. ಕೂಷ್ಮಾಂಡ ದೇವಿಗೆ ನೀಲಿ ಬಣ್ಣದ ಸೀರೆಯನ್ನುಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆಯ ಅನುಗ್ರಹ ಸಿಗುತ್ತೆ. ಹಾಗಾಗಿ ದೇವಿಗೆ ಇಷ್ಟವಾದ ಬಣ್ಣ ನೀಲಿ ಮತ್ತು ನೈವೇದ್ಯ ನೋಡೋಣ ಬನ್ನಿ. ಕೂಷ್ಮಾಂಡ ದೇವಿಗೆ ಇಷ್ಟವಾದ ನೈವೇದ್ಯ ನೋಡೋಣ. ಇಷ್ಟವಾದ ನೈವೇದ್ಯ ಚಿತ್ರಾನ್ನ ಅಥವಾ ಗೋಧಿ ಪಾಯಸ ಮಾಡ್ಬೋದು. ಅಂಗ್ನೂಲು ಮತ್ತು ಕಡಲೆ ಬತ್ತಿ, ಅರಿಶಿನ ಕುಂಕುಮ ಬಂತು. ಬಿಳಿ ಮಲ್ಲಿಗೆ ದೇವಿಗೆ ಇಷ್ಟವಾದ ಹೂವು ಮತ್ತು ಬಿಳಿ ದಾಸವಾಳ ಕೂಡ ಆಗುತ್ತೆ. ಇದು ದೇವಿಗೆ ಇಷ್ಟವಾದ ನೈವೇದ್ಯ ಹೂವು.
सुरसम्पूर्णकलशं रुधिराप्लुतमेव च दधानां हस्तपद्मयां कुष्माण्डा शुभदास्तु मे।
सुरा।